ನಮಸ್ಕಾರ ಯೂಟ್ಯೂಬ್ ಚಾನಲ್ ಮ್ಯಾಜಿಕಲ್ ಮೀಡಿಯಾ ಟೂ ಸೆವೆನ್ ನೈನ್ ಇಂದ ರೂಪಶ್ರೀ ಮಾತಾಡ್ತಿರೋದು ಎಲ್ಲರೂ ಹೇಗಿದ್ದೀರಾ ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ ಇವತ್ತಿನ ರೀಡಿಂಗ್ ಕೆರಿಯರ್ ಬಗ್ಗೆ ಓಕೆ ಸೊ ಏನ್ ಗೈಡೆನ್ಸ್ ಏನ್ ಮೆಸೇಜಸ್ ಕೊಡ್ತಾರೆ ನೋಡೋಣ ಓಕೆನಾ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ದ ಲೈಕ್ ಫಾರ್ ಆಲ್ ದ ಪ್ರೆಷಿಯಸ್ ಕಮೆಂಟ್ಸ್ ಲೈಕ್ ಸಬ್ಸ್ಕ್ರೈಬ್ಸ್ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಯು ಕೊನೆ ತನಕ ನೋಡಿ ಇಷ್ಟ ಆದಲ್ಲಿ ಖಂಡಿತ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಕಮೆಂಟ್ಸ್ ಆರ್ ಮೋಸ್ಟ್ ವೆಲ್ಕಮ್ ನೋಡೋಣ ಕೆರಿಯರ್ ಬಗ್ಗೆ ಓಕೆ ಇವತ್ತು ಸೊ ಯಾರಿಗೆಲ್ಲ ಏನು ಕ್ವಶನ್ ಇದೆ ನೋಡೋಣ ಏನ್ ಅಡ್ವೈಸ್ ಕೊಡ್ತಾರೆ ನೋಡೋಣ It, guys. <coughs> for my collectives, for my subscribers, for my viewers, career advice. Yeah, oh, sorry. okay, one second. ఓకే ఇది ఫస్ట్ కార్డు లైఫ్ పర్పస్ ఓకే సో ఫస్ట్ నీవు అర్థం మాడుకోబేకు నీవు యావ్ లైన్ అని హోమ్ బేక్ అంతా ఆశపడతా దినా అంతా सो मोस्टली फै फोर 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 नंबर्स युव न्यू ईडिया अंड इनपिशन दट विल गई यू टू युर्वैंड कॉली सो सोन अोस्टली One off tira maybe Sari What is meant for you will not leave you as long as you continue to push forward. Ah okay. Next is ask for what you need and things will align for you to carry out your wisdom. To carry out your vision. Okay, wisdom also not uh Adhesumne Bandila. So uh okay. స్క్ ఫార్ట్స్ థింగ్ అలైన్ ఫార్ యురికీ దట్ ఈస్ ఇంపార్టెంట్ రైట్ ఏమో ఆప్షన్ ఇది అంత అందో తు మనో ప్రాబ్లమ్ ఆగబల్వాయి వాట్ ఈస్ యువర్ విజన్ మేక్ అోట్ ఐక్ ಏನ್ ಓದ್ಬೇಕು ಅಂತಿದೀನಿ ಏನ್ ಮಾಡ್ಬೇಕಂತ ಯಾವ ಕೆರಿಯರ್ ಇಸ್ ಗುಡ್ ಫಾರ್ ಮೀ ಅನ್ನೋದನ್ನ ಯೋಚನೆ ಮಾಡ್ಕೊಳ್ಳಿ ಇಂಟ್ರೆಸ್ಟ್ ಇರಬೇಕು ಇಟ್ಸ್ ನಾಟ್ ಲೈಕ್ ಪೇರೆಂಟ್ಸ್ ಏನೋ ಹೇಳಿದ್ರು ಇನ್ಯಾರೋ ಏನೋ ಗೈಡ್ ಮಾಡಿದ್ರು ಅಂತ ನಾನ್ ತಗೊಳ್ತೀನಿ ಅಂತಲ್ಲ ನಿಮ್ಮ ಮನಸ್ಸಿಂದ ನಿಮಗೆ ಇಷ್ಟ ಇರ್ಬೇಕದು ಅಂತ ಹೇಳ್ತಾ ಇದಾರೆ ಲೈಫ್ ಪರ್ಪಸ್ ನಿಮ್ಮ ಲೈಫ್ ಪರ್ಪಸ್ ಏನು ನಿಮ್ಗೆ ಏನ್ ಖುಷಿ ಕೊಡುತ್ತೆ ದಟ್ಸ್ ಇಟ್ ರೈಟ್ ಸೊ ಇನ್ನೊಂದು ಕಾರ್ಡ್ ದ ಟೀಚರ್ ಓಕೆ यू हैली ट्रू पोटेन्शियल कैरियर्स इन टीचिंग मेटर्शिंग मोटिवेशनल स्पीकर यू हव लर्न मच अबउ मनी दिसम इट इन टू प्राक्टिस सो मे समीचिंग आस पटिता बट इन लाइक ಹಾಗಿತ್ತಂದ್ರೆ ಪ್ಲೀಸ್ ಗೋ ಇನ್ ಟು ದಟ್ ಅಂತ ಹೇಳ್ತಾ ಇದ್ದಾರೆ ಟೀಚಿಂಗ್ ಕೋರ್ಸ್ ಇಸ್ ನಾಟ್ ಬ್ಯಾಡ್ ಇಟ್ಸ್ ವೆರಿ ಗುಡ್ ಬಿಕಾಸ್ ನೀವು ಬರೀ ನಿಮ್ಮ ನ ನಿಮ್ ತನಕ ಅಷ್ಟೇ ಇಟ್ಕೊಳೋದ ಒಂದು ವಿವೇಚನೆ ಒಂದು ಬುದ್ಧಿ ಏನ್ ಅದೇನಿದೆ ಅದನ್ನ ನೀವು ಸ್ಪ್ರೆಡ್ ಅಲ್ವಾ ಇಟ್ಸ್ ವೆರಿ ಗುಡ್ ಆಕ್ಚುಲಿ ಓಕೆ ಸೊ ಇದು ನೆಕ್ಸ್ಟ್ ಕಾರ್ಡ್ ಬಂದಿರೋದು ಆಕ್ಟಿವೇಶನ್ ಹ್ಮ್ Awaken your soul and tap into your ancestral memory and inner wisdom. <coughs> you are activating your soul purpose and receiving gifts. Even healthy, neena, no? this is something like... the <laughs> ಕರಿಯರ್ ಅಡ್ವೈಸ್ ಅಂತ ಮಾಡಿದೆ ಓಕೆ ಈ ಕಾರ್ಡ್ ಅಲ್ಲಿ ಬರ್ತಾ ಇರೋದೆಲ್ಲ ವಿಲ್ ಟೆಲ್ ಯು ನನ್ಗೆ ಏನ್ ಕಾಣ್ತಾ ಇದೆ ಅಂತ ನಾ ಹೇಳ್ತೀನಿ ಲೈಕ್ ಯಾರು ಸ್ಪಿರಿಚುವಲ್ ಲೈನ್ ಅಲ್ಲಿ ಇದಾರೆ ಓಕೆ ಅವ್ರಿಗೆನೆ ಇದು ಫರ್ದರ್ ಕ್ಲಿಯರ್ ವ್ಯೂ ಕೊಡ್ತಾ ಇದೆ ಕ್ಲಿಯರ್ ಪಿಕ್ಚರ್ ಕೊಡ್ತಾ ಇದೆ ಲೈಕ್ ನೀನ್ ಏನ್ ಮಾಡ್ಬೇಕಂತಿದ್ಯಾ ಲೈಫ್ ಅಲ್ಲಿ ಯೋಚನೆ ಮಾಡು ನಾಲ್ಕ್ ಜನಕ್ಕೆ ಹೆಲ್ಪ್ ಆಗುವಂಗ್ ಇರು ಹೆಲ್ಪ್ ಆಗುವಂಗ್ ಮಾಡು ಅಂತ ಹೇಳ್ತಾ ಇರೋ ಇರುವ ಇದು ಓಕೆ ಅಂಡ್ ಯು ಹ್ಯಾವ್ ಸಮ್ ಆನ್ಸೆಸ್ಟ್ರಲ್ ಗಿಫ್ಟ್ಸ್ ಇದೆಯಂತೆ ಸೊ ದಟ್ you'll have to awaken activation activate you activate same like you'll have to sit meditate um nim soul journey know, nim life purpose is it okay what i feel here i will tell you this is okay for someone for some very few okay they have money they have everything but still they are not so happy if that is the case okay even though they are working they are in a very good status um they, if they are not happy they are being guided to move towards um spiritual line like helping people okay helping people to move further in their spiritual path so in

ಯು ಹ್ಯಾವ್ ಟು ಆಕ್ಟಿವೇಟ್ ಫ್ರಮ್ ವೇರ್ ಅನ್ನೋದನ್ನ ಅಂದ್ರೆ ನೀವ್ ಮಾಡ್ತಾ ಇದೀರಾ ಕೆಲಸ ಆರ್ ಇನ್ ಅ ವೆರಿ ಗುಡ್ ಪೊಸಿಷನ್ ಬಟ್ ಸ್ಟಿಲ್ ನಿಮ್ಗೆ ಒಂದ್ ಸಂತೋಷ ಅಥವಾ ಒಂದ್ ಮನಸ್ಸಿನ ನೆಮ್ಮದಿ ಅನ್ನೋದಿಲ್ಲ ಅಂತ ಕಾಣ್ತಾ ಇದೆ ಇಲ್ಲಿ ಓಕೆ ಯಾಕೆ ಅಂತಂದ್ರೆ ನಿಮ್ ಸೋಲ್ ಪರ್ಪಸ್ ನಿಮ್ಮ ಲೈಫ್ ಪರ್ಪಸ್ ಇಸ್ ಸಮಿಂಗ್ ಡಿಫ್ರೆಂಟ್ ನೀವು ಕೆಲಸ ಮಾಡ್ತಾ ಇದ್ದೀರಾ ಬೇಕಾದ ದುಡಿತಾ ಇದೀರಾ ಎಲ್ಲಾ ಮಾಡ್ತಾ ಇದ್ದೀರಾ ಓಕೆ ದಿಸ್ ಇಸ್ ವಾಟ್ ಇಟ್ ಶೋಯಿಂಗ್ ಯರ್ ಇಲ್ಲ ತೋರಿಸ್ತಾ ಇರೋದೇ ಆ ಥರ ಅಂದ್ರೆ ಆಕ್ಟಿವೇಟ್ ಸಮಥಿಂಗ್ ಎಲ್ ದೇರ್ ಇಸ್ ಸಮ್ ಗಿಫ್ಟ್ ವಿಚ್ ಇಸ್ ದೇರ್ ಫ್ರಮ್ ಯುವರ್ Uh, ancestors on there okay so that if you activate you will be guided wow this is beautiful but what else సూన్ దిస్ సో బ్యూటిఫుల్ గుడ్ ఫార్చూన్ ఇస్ కమింగ్ సూన్ అంత ఇది ఏం ஓர்ச்சுனிட்டி மெ கம் டூ யூ வென் ஷோ கேஸ் வென் யூ கேன் ஷோ கேஸ் யுவர் டாலெண்ட் ஓகே திஸ் இஸ் வெரி டிஃபரெண்ட் நான் ஓகே அகேன் கார்டு இது ஏன் திஸ் இஸ் ஆல் டிவைன்ஸ் ஓகே சோ அண்ட் திஸ் விமக் அர்த்த ஆக யார் ஏன்னு நான் முச்சேனே ಮತ್ತೆ ಹೇಳ್ತೀನಿ ಎಲ್ರಿಗೂ ಎಲ್ಲಾ ಪದಗಳು ಏನ್ ಬರತ್ತೆ ಅಥವಾ ಎಲ್ಲಾ ಮಾತುಗಳು ಏನ್ ಬರುತ್ತೆ ಎಲ್ರಿಗೂ ಅನ್ವಯಿಸುತ್ತೆ ಅಂತ ಹೇಳಕ್ ಆಗಲ್ಲ ಯಾಕಂದ್ರೆ ತುಂಬಾ ಡೌನ್ಲೋಡ್ಸ್ ಆಗ್ತಾ ಇರತ್ತೆ ತುಂಬಾ ಹ್ಮ್ ಎನರ್ಜಿ ಸ್ಪಿಕ್ ಆಗ್ತಾ ಇರತ್ತೆ ಸೊ ಈ ದೇವ್ರು ಯಾರಿಗೆ ಹೇಳ್ತಾ ಇದ್ದಾರೆ ಅನ್ನೋದನ್ನ ಅರ್ಥ ಆಗುತ್ತೆ ಕೇಂದ್ರ ಆಯ್ತಾ ಸೊ ಎಲ್ಲಾ ನನಗಿದೆ ಅಂತಾನು ಅನ್ಕೊಳಕ್ ಆಗಲ್ಲ ಅಥವಾ ನನ್ನ ಅಲ್ಲ ಅಂತಾನು ಅನ್ಕೊಳಕ್ ಆಗಲ್ಲ ಸಮ್ ಆಫ್ ದಮ್ ಎಲ್ಲರಿಗೂ ಎಲ್ಲಾನು ಅನ್ವಯಿಸಬಹುದು ಅದು ಇಟ್ ಡಿಪೆಂಡ್ಸ್ ಓಕೆ ಇಲ್ಲಿ ಅಂತ ಬಂದಿದೆ ಇಫ್ ಯು ಐ ಹ್ಯಾವ್ ಅನ್ ಐಡಿಯಾ ಇನ್ ಮೈಂಡ್ ದಿಸ್ ಗಿವಿಂಗ್ ಯೂ ದ ಗ್ರೀನ್ ಲೈಟ್ ದಟ್ ದೇರ್ ನೀಡ್ ಫಾರ್ ಇಟ್ ಓಕೆ ನೀವೇನಾದ್ರೂ ಅಂಗಡಿ ಏನಾದ್ರು ಹಾಕ್ಬೇಕು ಅಂತಿದ್ದೀರಾ ಅಥವಾ ನಿಮ್ದೇ ಒಂದು ಬಿಸ್ನೆಸ್ ಮಾಡಬೇಕು ಅಂತಿದ್ದೀರಾ ಅಂದ್ರೆ ಮಾಡು ಅಂತ ಹೇಳ್ತಾರೆ ಕರಿಯರ್ಸ್ ಇನ್ ರೀಟೇಲ್ ಆರ್ ಇ ಕಾಮರ್ಸ್ ವೆದರ್ ಇಟ್ ಇಸ್ ಗುಡ್ ಗುಡ್ಸ್ ಆರ್ ವಾವ್ this is wonderful save time and energy and um uh, add passive uh, income taking your business online this is awesome so yaru ge id anvaisutte nodi because business maartta already okay adana beke andre online kuda convert maarku ninge tumbha like um, uh, like um, amazon, bodo like um, flipkart, bodu only taking partnership, right? so taking partnership and selling your uh, whatever goods, whatever you are doing, even it can be services also on so it depends. so you know, you just think, okay, this also, uh, and <coughs> it will work out very well. okay, that is what uh, uh, guidance is coming out. Uh, you have all the tools and see good fortune is coming on the health is already so you are manifesting mm -hmm. very good okay so what else let us see what else what else huh? <coughs> this is really beautiful beautiful ಇವಾಗೆಲ್ಲ ಏನ್ ಗೊತ್ತಾ ದಿಸ್ ಇಸ್ ವಂಡರ್ಫುಲ್ ಟೈಮ್ ಆಕ್ಚುಲಿ ಇಟ್ಸ್ ರಿಕ್ವೈರ್ಡ್ ಇವಾಗ ಏನಂದ್ರೆ ನಾವು ಕೆಲಸಕ್ಕೆ ಹೋಗ್ತಿವಿ ಮಾಡ್ತೀವಿ ಆ ಸಂಜೆ ಟೈಮ್ ಇಲ್ಲ ಇವಾಗ ಮಾಡಿರೋದ್ರಿಂದ ಸೋ ಹೆಲ್ಪ್ಫುಲ್ ಫಾರ್ ಎಲ್ರಿಗೂ ತುಂಬಾ ಉಪಯೋಗ ಆಗೋ ತರ ಇದೆ ಇವಾಗ ಹ್ಮ್ ಏನಾದ್ರು ಮಾಡ್ತಾ ಇದೀರಾ ನೀವು ಅಂತಂದ್ರೆ ಆನ್ಲೈನ್ ಮಾಡು ಅಂತಾನು ಹೇಳ್ತಾ ಇದ್ದಾರೆ ಸೊ ರಿಟೇಲ್ ಅಂಗಡಿ ಏನಾದ್ರು ಇಡ್ಬೇಕು ಅಂದ್ರೆ ರಿಟೇಲ್ ಗಿಂತ ಆನ್ಲೈನ್ ಅಲ್ಲಿ ಮಾಡು ಲೈಕ್ ಇಟ್ ಇಸ್ ಗುಡ್ ಫಾರ್ ಯು ಅಂತ ಹೇಳ್ತಾ ಇದಾರೆ

टी फर्गेट अब ड्यूअल ने पीपल डोज युअर विजि विजिल फस्टर ट्रई अंतर ಏನೋ ನಿಮ್ಗೆ ಒಂದು ಅಂದ್ರೆ ಒಬ್ಬೊಬ್ಬರಿಗೂ ಒಂದೊಂದು ರೀತಿ ಗಿಫ್ಟ್ಸ್ ಇರುತ್ತೆ ಲೈಕ್ ಬಿಸ್ನೆಸ್ ನ ಮುಂದೆ ತಗೊಂಡ್ ಹೋಗೋ ನಿಮ್ಗೆ ನಿಮ್ಗೆ ಒಂದು ಆ ಸ್ಪೆಷಲ್ ಗಿಫ್ಟ್ ಇರ್ಬೋದು ಲೈಕ್ ಹೌ ಯು ಟಾಕ್ ನೀ ಹೇಗ್ ಮಾತಾಡ್ತೀರಾ ಜನಗಳ ಹತ್ರ ಅಥವಾ ಹೇಗೆ ಮುಂದುವರಿಸ್ತೀರಾ ನಿಮ್ ಬಿಸ್ನೆಸ್ ನ ಅದು ನಿಮ್ ಮಾತ್ರ ಬಂದಿರಬಹುದು ಓಕೆನಾ ಸೊ ಅದಕ್ಕೆ ಇದಾರೆ ನಿಮ್ಗೆ ಆ ಡೆಫಿನೆಟ್ಲಿ ನಿಮ್ಮ ಬಿಸ್ನೆಸ್ ಗ್ರೋ ಆಗುತ್ತೆ ಗುಡ್ ಫಾರ್ಚುನರ್ಸ್ ಕಮಿಂಗ್ ಅಂತ ಹೇಳ್ತಾ ಇದಾರೆ ವಿಲ್ ಕಮ್ ಅಂತೆ ಸೊ ಬಟ್ ನೀವ್ ಏನಾದ್ರು ಬರೀ ರೀಟೇಲ್ ಅಂತ ಬಂತಲ್ವಾ ಸೊ ಆಗಿತ್ತು ಅಂದ್ರೆ ಯು ಕ್ಯಾನ್ ಥಿಂಕ್ ಆಫ್ ದಿಸ್ ಆಲ್ಸೋ ಅಂತ ಹೇಳ್ತಾ ಇದಾರೆ ಜೊತೆಗೆ ಡೂ ನಾಟ್ ಫರ್ಗೆಟ್ ಅಬೌಟ್ ದ ಡ್ಯೂಯಲ್ ನೇಚರ್ ಆಫ್ ಪೀಪಲ್ ಡೋಂಟ್ ಟೂಸ್ ಯುವರ್ ವಿಜಿಲೆನ್ಸ್ ಸಿ ತುಂಬಾ ಹುಷಾರಾಗಿರ್ಬೇಕಂತೆ ಲೈಕ್ ಆನ್ಲೈನ್ ಅಂತಾನೆ ನೀವ್ ತಗೊಳ್ತೀರಾ ಅಥವಾ ಬಿಸ್ನೆಸ್ ಅಲ್ಲಿ ಸ್ವಲ್ಪ ಯಾತಕ್ಕೆ ತೊಂದರೆ ಮಾಡ್ತಾ ಇರ್ಬೋದು ಅಥವಾ ನೀವ್ ಏನ್ ಮಾಡ್ತಾ ಇದ್ದೀರಾ ಓಕೆ ಸೊ ನೀವ್ ಅಹ್ ಮನುಷ್ಯಲಿ ನೇಚರ್ ಇರುತ್ತಂತೆ ಮೇಲೆ ಒಂದ್ ರೀತಿ ಕಾಣ್ತಾರೆ ಒಳಗಿಂದ ಒಂದ್ ರೀತಿ ಕಾಣ್ತಾರೆ ಸ್ವಲ್ಪ ಹುಷಾರಾಗಿರು ಬಿ ವಿಜಿಲೆಂಟ್ ಸಿಸಿಟಿವಿ ತರ ವಿಜಿಲೆಂಟ್ ಆಗಿ ಜನಗಳ ಆಕ್ಟಿಟ್ಯೂಡ್ ಗೊತ್ತಾಗುತ್ತೆ ನಿಮ್ಗೆ ಹೇಗೆ ಗೊತ್ತಾಗತ್ತೆ ಗೊತ್ತಾ ನಾವು ಮಾತಲ್ಲಿ ಒಂಥರ ಆಡ್ತಾ ಇರ್ತೀವಿ ಬಟ್ ಕಾರ್ಯ ಮಾತ್ ಮಾತಾಡೋದು ಒಂದ್ ರೀತಿ ಇರುತ್ತೆ ಬಟ್ ಮನ್ಸಾಗ ಒಂದಿರುತ್ತೆ ಓಕೆ ಸೊ ಅದನ್ನ ಸ್ವಲ್ಪ ಹುಷಾರಾಗಿ ಅಂತವ್ರ ಹತ್ರ ಡೀಲ್ ಮಾಡಿ ಸರಿಗೆ ಅಂತ ಹೇಳ್ತಾ ಇದಾರೆ ಹ್ಮ್ ಅಂದ್ರೆ ಇವಾಗ ಏನ್ ಹೇಳ್ತಾರೆ ನೀವು ಇವಾಗ ಏನೋ ಕೆಲಸ ಮಾಡ್ತಾ ಇದ್ದೀರಾ ಹೋಗಿ ಅನ್ಕೊಳ್ಳಿ ಹ್ಮ್ ಸಪೋಸ್ ನಿಮ್ಗೆ ಅಲ್ಲಿಗ್ ಸಮಾಧಾನ ಇಲ್ಲ ಇವಾಗ ಮೈಂಡ್ ಅಲ್ಲಿ ಇದ್ರೆ ಬಿಸ್ನೆಸ್ ಮಾಡ್ತೀನಿ ಮಾಡ್ಬೇಕು ಅಂತ ಮಾಡು ಅಂತಿದ್ದಾರೆ ಹಾಗೆ ಅಂತ ತಕ್ಷಣ ಅದನ್ನ ಸ್ಟಾಪ್ ಮಾಡಿ ಬಿಸ್ನೆಸ್ ಶುರು ಮಾಡ್ತೀನಿ ಅಂತಲ್ಲ ಸೈಮಲ್ಟೇನಿಯಸ್ ಆಗಿ ಮಾಡ್ಕೊಳ್ಳಿ ನೀವ್ ಅದಕ್ಕೋಸ್ಕರ ಹೇಳ್ತಾ ಇರೋದು ಇ ಕಾಮರ್ಸ್ ಇದೆ ಅಂದ್ರೆ ಆನ್ಲೈನ್ ಮಾಡ್ಬೋದು ನೀನ್ ಎಲ್ಲಾದ್ರು ಸೇಲ್ಸ್ ಮಾಡ್ತೀಯ ಏನೇ ಮಾಡಿದ್ರು ಆನ್ಲೈನ್ ಮಾಡ್ಕೋ ಅವಾಗ ಏನಂದ್ರೆ ನೀನ್ ಮಾಡ್ತಿರೋ ಕೆಲಸನೂ ಮುಂದುವರಿತಿರುತ್ತೆ ಅದ್ರ ಜೊತೆಗೆ ನೀವು ಇದನ್ನು ಮಾಡ್ಕೊಳ್ತಾ ಹೋಗು ಇದು ಜಾಸ್ತಿ ಇಂಪ್ರೂವ್ ಆದಾಗ ಯು ಕ್ಯಾನ್ ಸ್ಟಾಪ್ ದಟ್ ಅಂತ ಅದು ಹೇಳ್ತಾ ಇಲ್ಲ ಲೈಕ್ ನೀನ್ ಎರಡನ್ನೂ ಅದನ್ನ ಸ್ಟಾಪ್ ಮಾಡಿ ನೀನು ಇದನ್ನ ಜಂಪ್ ಮಾಡು ಅಂತಲ್ಲ ಅದನ್ನ ಸೈಮಲ್ ಟೀನಿಯರ್ಸ್ ಆಗಿ ತಗೊಂಡು ಹೋಗು ಇದನ್ನ ಇಂಪ್ರೂವ್ ಆಗಿದ್ ತಕ್ಷಣ ಇದನ್ನ ಸ್ಟಾಪ್ ಮಾಡು ಅಂತ ಸೊ ನೈಟ್ ಓಕೆ ಸೊ ಡ್ಯುಯಾಲಿಟಿ ಬಿ ಕೇರ್ಫುಲ್ ಅಂದ್ರೆ ನಿಮ್ಮ ಸುತ್ತಮುತ್ತ ನಿನ್ಗೆ ಗೊತ್ತಿಲ್ದೆನೆ ಆ ಬರ್ಬೋದು ಜನ ಡ್ಯುಯಾಲಿಟಿ ಪರ್ಸನಾಲಿಟಿ ಇಟ್ಕೊಂಡು ಬರ್ಬೋದು ಲೈಕ್ ಮೇಲೆ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡ್ತೀನಿ ಹಂಗೆ ಹಿಂಗೆ ಅಂತೆಲ್ಲ ಬಂದು ಏನೋ ತೊಂದ್ರೆ ಮಾಡ್ಬೋದು ಓಕೆನಾ ಅಂದ್ರೆ ಜಾಸ್ತಿ ಇವಾಗ ನೀವೆಲ್ಲ ಸೇಲ್ ಮಾಡ್ತಾ ಇರ್ತೀರಾ ಅನ್ಕೊಳ್ಳಿ ಅಂಗಡಿ ಹಾಕೊಂಡಿದ್ದೀರಾ ಹೋಗ್ಬಿಟ್ಟು ದುಡ್ಡೆ ಕೊಟ್ಟಿಲ್ಲ ಅಂದ್ರೆ ನೀವ್ ಏನ್ ಮಾಡ್ತೀರಾ ಅಲ್ವಾ ನಾಳೆ ನಾಡಿದ್ದು ಅಂದ್ರೆ ಬಿಸ್ನೆಸ್ ಏನಾಗುತ್ತೆ ಅದ್ರ ಬದಲು ಇ ಕಾಮರ್ಸ್ ತರ ಮಾಡ್ಕೊಳ್ಳಿ ಅಂತ ಅದನ್ನ ಹೇಳ್ತಾ ಇದ್ದಾರೆ ಸೊ ಜೋಪಾನ ಜನಗಳು ತರ ಇರ್ತಾರೆ ಮೆಂಟಾಲಿಟಿ ಏನು ನೋಡ್ಕೊಂಡು ನಂಬಿಕೆ ಇಟ್ಕೊಳ್ಳಿ ಜನಗಳ ಹತ್ರ ಓಕೆ ಬ್ಲೈಂಡ್ ಆಗಿ ನಂಬೇಡಿ ಯಾರು ಅಷ್ಟೇ ಹ್ಮ್ ಓಕೆ அரௌண்ட் அப்போர்ச்சு அபௌண்ட் விண் யூ ஆர் இன் அ னம ஆல் ரோட்ஸ் லீட் டூ ரோம் லுக் லுக் அட் ஆல் யூர் ஆப்ஷன் ಸೊ ವೆಲ್ ಆರ್ ಇನ್ ಡೈಲಮಾ ಸೊ ನಿಮ್ಗೆ ಡೆಫಿನೆಟ್ ಆಗಿ ನಾನ್ ಹೇಳ್ತಿದಾ ಇದು ಯಾರಿಗೂ ಪರ್ಟಿಕ್ಯುಲರ್ ಆಗಿ ಇರ್ಬೋದು ಹೇಳ್ತಾ ಇರ್ಬೋದು ಲೈಕ್ ಈ ನೀವ್ ಏನೇ ಮಾಡಿದ್ರು ಅದು ರೋಮ್ಗೆ ಹೋಗುತ್ತೆ ಲೈಕ್ ಪಾತ್ ಸಿಲ್ ಗೋ ಟು ರೋಮ್ ಒನ್ ಬಟ್ ವಿಚ್ ಪಾತ್ ನೀವ್ ಸೆಲೆಕ್ಟ್ ಮಾಡ್ಕೋತೀರಾ ಅದ್ ನಿಮಗ್ ಬಿಟ್ಟಿದ್ದು ಅಂತ ಹೇಳ್ತಿದ್ದಾರೆ ಮೆನಿ ಚಾಯ್ಸಸ್ ಆರ್ ದೇ ಬಟ್ ನೀವ್ ಸೆಲೆಕ್ಟ್ ಮಾಡ್ಕೋಬೇಕು ಯಾವ್ದು ನಿಮಗ್ ಬೇಕು ಅನ್ನೋದನ್ನ ಅಂತ ಹೇಳ್ತಾ ಇದಾರೆ ಲುಕ್ ಎಟ್ ಆಲ್ ಯೋರ್ ಆಪ್ಷನ್ಸ್ ಯಾವ್ದೆಲ್ಲ ಆಪ್ಷನ್ಸ್ ಇದೆ ನೋಡ್ಕೊಳ್ಳಿ ಜೋಪಾನ್ವಾಗಿ ಕ್ಯಾಲ್ಕುಲೇಟ್ ಮಾಡಿ ಆಪ್ಷನ್ಸ್ ಸೆಲೆಕ್ಟ್ ಮಾಡ್ಕೊಳ್ಳಿ ಓಕೆನಾ ಓಕೆನಾಟಿ ಆಯ್ತು ಆಪ್ಷನ್ಸ್ ಆಯ್ತು ಇನ್ನೇನಪ್ಪ ಫ್ಲೆಕ್ಸಿಬಿಲಿಟಿ ಓಕೆ ಅಡಾಪ್ಟ್ ಸ್ಲೋಲಿ ಬೈ ಯೂಸಿಂಗ್ ಕಾಂಪ್ರೊಮೈಸ್ ಅಡಾಪ್ಷನ್ ಚೇಂಜ್ ಒಂದ್ಸಲ ಏನ್ ಮಾಡ್ತೀರಾ ಲೈಕ್ ಬಿಸ್ನೆಸ್ ಅಂತ ಮಾಡುವಾಗ ಒಂದೊಂದ್ಸಲ ಸ್ವಲ್ಪ ಫ್ಲೆಕ್ಸಿಬಲ್ ಆಗೂ ಇರ್ಬೇಕಾಗುತ್ತೆ ಹ್ಮ್ ಅಂತ ಹೇಳ್ತಾ ಇದ್ದಾರೆ ಫ್ಲೆಕ್ಸಿಬಿಲಿಟಿ ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರು ಅತಿ ಹಾಗೆ ಅಂತ ಅಂದ್ಬಿಟ್ಟು ಚಾಯ್ಸಸ್ ಬರುತ್ತೆ ಡ್ಯುಯಾಲಿಟಿ ಎರಡೆರಡು ತರ ವರ್ತಿಸೋ ಜನಗಳ ಹತ್ರ ಹುಷಾರಾಗಿರ್ಬೇಕು ಮತ್ತೆ ಫ್ಲೆಕ್ಸಿಬಿಲಿಟಿ ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರ್ಬೇಕು ಹಾಗೆ ಅಂತ ಯಾರೋ ಇಬ್ರು ಮೋಸ ಮಾಡಿದ್ರು ಇರೋರ ಹತ್ರ ಎಲ್ಲ ಆತರ ಇದ್ ಮಾಡಕ್ ಹೋಗ್ಬಾರ್ದು ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರೋದು ಜನಗಳನ್ನ ನೋಡ್ಕೊಂಡು ಸ್ವಲ್ಪ ಫ್ಲೆಕ್ಸಿಬಿಲಿಟಿ ಇಟ್ಕೊಳ್ಬೇಕು ಹ್ಮ್ ಕಾಂಪ್ರಮೈಸ್ ಬೈ ಯೂಸಿಂಗ್ ವರ್ಸಟಾಲಿಟಿ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಬುದ್ಧಿಶಕ್ತಿಯಿಂದ ನಿಮ್ಗೆ ಅರ್ಥ ಆಗುತ್ತೆ ಲೈಕ್ ಇಷ್ಟು ದಿವಸ ಬಿಸ್ನೆಸ್ ಏನೋ ಮಾಡಿದೀರಾ ಅಂತಂದ್ರೆ ನಿಮ್ಗೆ ಅರ್ಥ ಆಗುತ್ತೆ ಯಾರು ಯಾವ ತರ ಮೋಸ ಮಾಡ್ತಾರ ಏನು ಅಂತ ಸೊ ಆ ಬೇಸಿಸ್ ಮೇಲೆ ಸ್ವಲ್ಪ ವರ್ಕ್ಔಟ್ ಮಾಡಿ ರನ್ ದ ಶೋ ಅಂತ ಹೇಳ್ತಾ ಇದಾರೆ ಇಲ್ಲಿ ಮತ್ತೆ ಎರಡು ಕಾರ್ಡ್ ಬಂದ್ಬಿಟ್ಟಿದೆ ನೋಡಿ Oh, oh, okay. This is public phase. Okay. You do public phase. You do wisdom. You wisdom. Know, okay. Uh, oh, tino name, oh. Insight into the nature of physical objects gives you foresight. Use your best judgment. నిన్న బుద్ధిశక్తి నేను యోచన జనగ్ మేసీస్ మేలే ముందు అంతే పబ్లిక్ ఫేస్ ఇది ఫో యోర్ హార్ట్ బికమ్ హూ ట్ీ అర్న్ యోర్ రెప్యూటేషన్ ఇట్స్ ఓకే టుల్ఫ్ ఇంస ಹ್ಮ್ ನಿಮ್ಗೆ ಅರ್ಥ ಆಗುತ್ತೆ ಲೈಕ್ ನಿಮ್ಮ ವಿದ್ಯಮ್ ಇಂದ ನಿಮ್ಮ ಬುದ್ಧಿಶಕ್ತಿಯಿಂದ ಸ್ವಲ್ಪ ತಿಳ್ಕೊಬೇಕಂತೆ ಲೈಕ್ ಜನ ಹೇಗೆ ಏನು ಎಲ್ರು ಒಂದೇ ತರ ಕ್ಯಾಟಗರೈಸ್ ಮಾಡಬೇಡಿ ಸ್ವಲ್ಪ ಫ್ಲೆಕ್ಸಿಬಲ್ ಆಗಿರಿ ಹಾಗೆ ಅಂತ ನಿಮ್ಗೆ ಯಾರು ಹ್ಮ್ ಹ್ಮ್ ತೊಂದ್ರೆ ಮಾಡಿದರೆ ಮತ್ತೆ ಮತ್ತೆ ಫೂಲ್ ಆಗ್ಬಾರ್ದು ಮತ್ತೆ ಮತ್ತೆ ಅವ್ರಿಗೆ ಹೆಲ್ಪ್ ಮಾಡೋ ತರ ಹೋಗಿ ಮತ್ತೆ ಫೂಲ್ ಆಗೋದು ಬೇಡ ಓಕೆ ಆ ತರ ಅಂತ ಹೇಳ್ತಿದ್ದಾರೆ ಸೊ ಇಟ್ಸ್ ಓಕೆ ಟು ಬಿ ಯುವರ್ ಸೆಲ್ಫ್ ಇವಾಗ ನೀವೊಂದ್ ಸ್ವಲ್ಪ ಚೇಂಜಸ್ ತನ್ಕೊಂಡಿದೀರಾ ನಿಮ್ ಲೈಫ್ ಅಲ್ಲಿ ಓಕೆನಾ ಈಗ ಸಪೋಸ್ ನಿಮ್ ಅಲ್ಲಿ ಸ್ವಲ್ಪ ಚೇಂಜಸ್ ತಂದ್ಕೊಂಡಿದೀರಾ ಏನಂದ್ರೆ ಲೈಕ್ ಇಷ್ಟು ಹಿಂಗೆ ಇರ್ತೀನಿ ಅತಿ ನಂಬಿಟ್ಟು ಅವರಿಂದ ಸ್ವಲ್ಪ ಮೋಸ ಆಯ್ತು ಅಂತಂದ್ರೆ ಅಥವಾ ಬೇಜಾರಾಗಿದೆ ಲೈಫಲ್ಲಿ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀನಿ ಇಟ್ಸ್ ಓಕೆ ಯು ಬಿ ಯೋರ್ ಸೆಲ್ಫ್ ಅಂತ ಹೇಳ್ತಾ ಇದ್ದಾರೆ ಇಟ್ಸ್ ನಾಟ್ ರಿಕ್ವೈರ್ಡ್ ಲೈಕ್ ಎಲ್ರು ಪ್ಲೀಸ್ ಮಾಡ್ತೀನಿ ಎಲ್ರಿಗೂ ಖುಷಿ ಇಟ್ಕೊಳ್ತೀನಿ ನೋಡ್ಕೊತೀನಿ ಆ ತರ ಎಲ್ಲ ಬೇಕಾಗಿಲ್ಲ ಇದು ಬಿಸ್ನೆಸ್ ಅಂದಾಗ ಬಿ ಯವರ್ ಸೆಲ್ಫ್ అంతా హారు ఇన్ కింద చదువు నైస్ ఇంట్రెస్టింగ్ వాట్ ఇల్స్ డివైన్ గైడెన్స్ హోటల్స్ గైడెన్స్ హోటల్స్ గైడెన్స్ ಓಕೆ ಬ್ರಿಡ್ಜ್ ಸೇತುವೆ ಬಿಲ್ಡ್ ಕನೆಕ್ಷನ್ಸ್ ದೇ ಆರ್ ಯುವರ್ ಸ್ಟ್ರೆಂತ್ ಸೊ ಅದನ್ನ ಹೇಳಿದ ಹುಷಾರಾಗಿ ಮೆನಿ ಚಾಯ್ಸಸ್ ವಿಲ್ ಕಮ್ ಜುಯಾಲಿಟಿ ಇದೆ ಜನಗಳದು ಜನಗಳ ವ್ಯಕ್ತಿತ್ವ ಒಬ್ಬೊಬ್ರದ್ದು ಒಂದೊಂದ್ ಇರುತ್ತೆ ಸೊ ಅದ್ರ ಬಗ್ಗೆ ತಲೆಕಿಡ್ಸ್ಕೊಂಡು ಇದ್ ಮಾಡ್ಕೋಬೇಡಿ ಹೊಸ ಪರಿಚಯಗಳಿಗೆ ಹೊಸದಾಗ ಶುರು ಆದಾಗ ಬ್ರಿಡ್ಜ್ ಕಣ್ ಹೊಸ ಜನಗಳ ಪರಿಚಯ ಮಾಡ್ಕೋಬೇಕಂತೆ ಮಾಡ್ಕೊಳ್ಳಿ ಅಂತಿದ್ದಾರೆ ದೇ ಆರ್ ಯುವರ್ ಸ್ಟ್ರೆಂತ್ ಅಫ್ಕೋರ್ಸ್ ಅಲ್ವಾ ನಿಮ್ ಬಿಸ್ನೆಸ್ ಮುಂದುವರಿಬೇಕು ಅಂತಂದ್ರೆ ಯು ವಿಲ್ ಹ್ಯಾವ್ ಟು ಹ್ಯಾವ್ ಗುಡ್ ಕಾಂಟ್ಯಾಕ್ಟ್ಸ್ ರೈಟ್ ಓಕೆ ಸೊ ಫೆಮಿಲಿಯರ್ ಇದು ಏನ್ ಹೇಳುತ್ತೆ ಗೊತ್ತಾ ಯುವರ್ ಇನ್ನರ್ ಗೈಡ್ ಈಸ್ ಆಲ್ವೇಸ್ ವಿತ್ ಯು ಸೊ ನಿಮ್ಮ ಸ್ಪಿರಿಟ್ ಗೈಡ್ಸ್ ನಿಮ್ ಗೈಡ್ಸ್ ಅಂತ ಈಗ ಒಬ್ರು ಹುಟ್ಟಿದ ತಕ್ಷಣ ಹುಟ್ಟೋಕ್ ಮುಂಚೆನೇ ಪ್ರತಿಯೊಬ್ಬರಿಗೂ ಒಬ್ಬೊಬ್ರು ಗೈಡ್ ಇದ್ದೇ ಇರ್ತಾರೆ ಒಬ್ರು ಇಬ್ರು ಆತರ ಗೈಡ್ಸ್ ಇರ್ತಾರೆ ನಮಗ್ ಓಕೆ ಯಾಕೆಂದ್ರೆ ಒಂದ್ ಹೇಳ್ತೀನಿ ಸಪೋಸ್ ನೀವು ಹೋಗ್ತಿರ್ತೀರಾ ಸಡನ್ ಆಗಿ ನಿಮ್ ಅನ್ಸುತ್ತೆ ಬೇಡ ಇವಾಗ ನಾ ಹೋಗೋದಿಲ್ಲ ನಾಳೆ ಹೋಗ್ತೀನಿ ಅಥವಾ ಆಮೇಲೆ ಮಾಡ್ತೀನಿ ಅಂತ ಉಳ್ಕೊಳ್ತೀರಾ ಅನ್ಕೊಳ್ಳಿ ಆಮೇಲೆ ನಿಮ್ಗೆ ನ್ಯೂಸ್ ಗೊತ್ತಾಗತ್ತೆ ಅಲ್ಲಿ ಏನೋ ಪ್ರಾಬ್ಲಮ್ ಆಗಿತ್ತು ಅಂತ ಸೊ ಹೂ ಇಸ್ ಗೈಡಿಂಗ್ ಯು ಇದು ನಿಮ್ಮ ಇನ್ನರ್ ಗೈಡೆನ್ಸ್ ಬಟ್ योर गई देम इन गई गईते गई गई आर दईडा लाइक हमें योर से गई यूटीव अंत यु आर इंट्यूटी अल्डी हेल्ता ना of course, my channel, borro, andro, intuitive, 100,000 percent. <laughs> okay. And this is serious. okay. spell. you hold the power to create magic in your life. you hold the spell and so this is something, maybe the energy pick up so this is the spell what have ಏನೋ ಸಮಥಿಂಗ್ ಬ್ಲಾಕ್ ಮ್ಯಾಜಿಕ್ ತರ ಸಮಥಿಂಗ್ ಏನೋ ಮಾಡಿದ್ದಾರೆ ನಿಮ್ಮ ಬಿಸ್ನೆಸ್ ಇದು ರಿಲೇಟೆಡ್ ಟು ಬಿಸ್ನೆಸ್ ಬರ್ತಾ ಇದೆ ಎಲ್ಲ ಓಕೆ ಸೊ ಅದರಿಂದ ಸ್ಪೆಲ್ಸ್ ಎಲ್ಲ ಮಾಡಿ ಎಲ್ಲ ಮಾಡಿ ಬಿಸ್ನೆಸ್ ತೊಂದರೆಗೆ ತೊಂದರೆ ಆಗೋ ತರ ಮಾಡಿದ್ದಾರೆ ಅಷ್ಟಂತೂ ಗ್ಯಾರಂಟಿ ಕರೆಕ್ಟ್ ಸೊ ಯು ಹೋಲ್ ದ ಪವರ್ ಟು ಕ್ರಿಯೇಟ್ ಮ್ಯಾಜಿಕ್ ಇನ್ ಯುವರ್ ಲೈಫ್ ಅಂತ ಇದಾರೆ ಸೊ ನೀನ್ ಏನ್ ಕ್ರಿಯೇಟ್ ಮಾಡ್ಬೇಕಂತ ಇದ್ಯಾ ನಿನ್ನ ಹತ್ರ ಇದೆ ಆ ಮ್ಯಾಜಿಕ್ ಇದೆ ಆಲ್ರೆಡಿ ಸೊ ಜನ ಮಾಡಿರೋದು ಬೇರೆ ಈಗ ನೀನ್ ಏನ್ ಚೇಂಜಸ್ ತನ್ಕೋಬೇಕಂತ ಇದ್ಯಾ ತಂದ್ಕೊಳ್ಳಿ ದಿಸ್ ಇಸ್ ದ ರೈಟ್ ಟೈಮ್ ಅಂತ ಓಕೆ ಒಂದು ಗೈಡೆನ್ಸ್ ತಗೋಳೋಣ ಇದಕ್ಕೆ ಸೊ ವಾಟ್ ಇಸ್ ಸ್ಪೆಲ್ ಅಂತ okay okay no I don't know இயர் ஃப்ரம் நோ அந்திதாரு ஓகே இயர் ஃப்ரம் நோ ஸோ ஒன் வருஷத்து ஒழுகே எல்லாம் சரியாகுத்தே இங்கே ஏன் ஹெல்த்தாக இதாரு அதன் மாடி ஏன்தா ஹெல்த்தாக இதாரு ஸோ இல் இ கோமர்ஸ் அந்த பந்தாலா ஸோ ஓன்லைன் இனரும் மாட்த்திரா இனும் உடி அந்தா ஹெல்த்தாக இதாரு ஸோ இன்னும் பாபா அட்வைஸ் மோதானா பாபா பிரிசாக்கா ಫ ವಿತ್ ವಾಟ್ ಯು ಹ್ಯಾವ್ ಡು ನಾಟ್ ಕೋವಿಡ್ ಬಿಲಾಂಗಿಂಗ್ಸ್ ಆಫ್ ಅದರ್ಸ್ ಟಿಕ್ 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 ಅಂತ ಟೈಮ್ ನೋಡ್ತಾ ಇದೀರಾ ಹಿಂಗೆ ಮೂವ್ ಆಗುತ್ತೆ ಸೊ ಏನೇ ಆಗಿರ್ಲಿ ಸ್ಪೆಲ್ಲು ಅದೇನಿದೆ ಆಯ್ತಾ ಸೊ ದಟ್ ಆಲ್ ಟೈಮ್ ತೋರಿಸುತ್ತೆ ನೀವು ಏನ್ ಮಾಡ್ಬೇಕಂತ ಇದ್ದೀರಾ ಧೈರ್ಯವಾಗಿ ಮುಂದುವರಿಸಿ ಓಕೆನಾ ಸೊ ಅದನ್ನ ಟೈಮ್ ಸರಿ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ ಡು ನಾಟ್ ಕೋವಿಡ್ ಬಿಲಾಂಗಿಂಗ್ಸ್ ಆಫ್ ಅದರ್ಸ್ ಓಕೆ ನೀವ್ ಬೇರೆಯವರ ಹ್ಮ್ ಆಸ್ತಿ ಇದು ಏನು ತಗೊಂಡಿಲ್ಲ ಅಂದ್ರೆ ನೀವ್ ಧಾರ್ ಧರ್ಮದಿಂದ ನೀವ್ ನಡ್ಸ್ಕೊಂಡ್ ಹೋಗ್ತಾ ಇದ್ದೀರಾ ಡೋಂಟ್ ವರಿ ನಾನ್ ಸರಿ ಮಾಡ್ಕೊಡ್ತೀನಿ ಎಲ್ಲಾ ಅಂತ ಹೇಳ್ತಾ ಇದ್ದಾರೆ ಓಕೆನಾ ಬಿ ಸ್ಯಾಟಿಸ್ಫೈಡ್ ವಿತ್ ವಾಟ್ ಯು ಹ್ಯಾವ್ ಸಂತೋಷದಿಂದ ಇರಿ ನಿಮ್ಗೆ ಏನ್ ಕೊಟ್ಟಿದೇವೆ ದೇವ್ರು ಸೊ ಅದಕ್ಕೆ ಸಂತೋಷದಿಂದ ಇರಿ ಮತ್ತೆ ಹ್ಮ ಬೇರೆ ಇನ್ನೇನಿದ್ರು ಆ ಟೈಮ್ ಅನ್ನೂ ತೋರಿಸ್ತೀನಿ ನಾನು ಅಂತ ಯಾರ್ ಏನೇ ಮಾಡಿದ್ರೂನು ಟೈಮ್ ತೋರ್ಸತ್ತೆ ಡೋಂಟ್ ವೆಡಿಂಗ್ ಅಂತ ಹೇಳ್ತಾ ಇದ್ದಾರೆ ಸೊ ಓಕೆ ಇಲ್ಲಿಗೆ ಮುಗಿಸ್ತಾ ಇದೀನಿ ಮತ್ತೆ ಇನ್ನೊಂದ್ ರೀಡಿಂಗ್ ಜೊತೆ ಬೇಗ ಬರ್ತೀನಿ ಅಲ್ಲಿ ತನಕ ನಗ್ತಾ ಇರಿ ನಜಸ್ತಾ ಇರಿ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಓಕೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು